ಯಾರು ಮುಗ್ಧ ಮಹಿಳೆಯರ ಮೇಲೆ ಈ ರೀತಿ ದಬ್ಬಾಳಿಕೆ ನಡೆದಿದ್ದರೂ ಮಾಜಿ ಪ್ರಧಾನಿ ದೇವೇಗೌಡ ಮತ್ತು ಅವರ ಕುಟುಂಬದ ಸದಸ್ಯರ ನಡವಳಿಕೆಯು ಕರ್ನಾಟಕದ ಗೌರವವನ್ನು ಮಣ್ಣುಪಾಲು ಮಾಡಿದೆ ಎಂದು ಕಾಂಗ್ರೆಸ್ ರಾಜ್ಯ ಅಲ್ಪಸಂಖ್ಯಾತ ಉಪಾಧ್ಯಕ್ಷ ಸ್ಟಾನ್ಲೀ ಕಿಡಿಕಾರಿದರು. ಪಟ್ಟಣದ ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪದ ಮೇಲೆ ಎಚ್ ಡಿ ರೇವಣ್ಣ, ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪ್ರಜ್ವಲ್ ತಪ್ಪು ಮಾಡಿದ್ದರಿಂದ ವಿದೇಶಕ್ಕೆ ಪರಾರಿಯಾಗಿದ್ದಾನೆ. ಅನ್ಯಾಯವಾಗಿರುವ ಮಹಿಳೆಯರಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಎಂದು ಹೇಳಿದರು. ಪ್ರಜ್ವಲ್ ರೇವಣ್ಣ ಕಾಮುಕ, ಆತನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಆತ ರಾಜ್ಯದ ಮರ್ಯಾದೆಯನ್ನು ಹರಾಜು ಹಾಕಿದ್ದಾನೆ. ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದರೂ ಬಿಜೆಪಿಯ ಮುಖಂಡರು ಸಹ ಯಾರೂ ಧ್ವನಿ ಎತ್ತುತ್ತಿಲ್ಲ. ಅದೇ ನೇಹಾ ಕೊಲೆಯಾದಾಗ ಮಾತ್ರ ಎಲ್ಲಾ ನಾಯಕರು ಬೀದಿಗೆ ಬಂದರು. ಈಗೇಕೆ ಬರಲಿಲ್ಲ? ಬನ್ನಿ ಎಲ್ಲರೂ ಸೇರಿ ಹೋರಾಟ ಮಾಡೋಣ ಎಂದು ಸವಾಲು ಹಾಕಿದರು.
ಅಂದ್ಕೊಂಡಿದ್ರು. ಕುಮಾರಸ್ವಾಮಿ ಅವರೇ ಪೆನ್ಡ್ರೈವ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ನಮಗೆ ಸ್ಪಷ್ಟವಾಗಿ ತಿಳುವಳಿಕೆ ಇತ್ತು. ಯಾಕಪ್ಪ ಅಂದರೆ ಅನೇಕ ಬಾರಿ ಸದನದಲ್ಲಿ ಕುಮಾರಸ್ವಾಮಿ ಹೇಳ್ತಾ ಇದ್ರು, ನಾನು ಪೆನ್ಡ್ರೈವ್ ರಿಲೀಸ್ ಮಾಡ್ತೀನಿ, ಪೆನ್ಡ್ರೈವ್ ರಿಲೀಸ್ ಮಾಡ್ತೀನಿ ಅಂದ್ಬಿಟ್ಟು. ಆ ಥರ ಏನೋ ಪೆನ್ಡ್ರೈವ್ ಕುಮಾರಸ್ವಾಮಿ ಕೊಟ್ಟಿದ್ದಾರಾ ಅನ್ನೋದು ನಮಗೆ ಡೌಟ್ ಇತ್ತು. ಇವತ್ತು ಕುಮಾರಸ್ವಾಮಿ ಏನು ಹೇಳ್ತಾರೆ, ಪೆನ್ಡ್ರೈವ್ ನಾನು ಕೊಟ್ಟಿಲ್ಲ, ಕಾಂಗ್ರೆಸ್ ಪಕ್ಷದವ್ರು ಕೊಟ್ಟರು ಅಂತ. ಕಾಂಗ್ರೆಸ್ ಪಕ್ಷದವರು ಪೆನ್ಡ್ರೈವ್ ಕೊಟ್ಟರಾ ಇಲ್ಲ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಪೆನ್ಡ್ರೈವ್ ಇದ್ದ ಸಬ್ಜೆಕ್ಟ್ ಏನು, ನಿಮ್ಮ ಅಣ್ಣನ ಮಗ ಎಷ್ಟು ಚೆನ್ನಾಗಿ ಅದರಲ್ಲಿ ಲೈಂಗಿಕ ಒಂದು ಸಬ್ಜೆಕ್ಟಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋಬಿಟ್ಟು ಅದ್ರ ಬಗ್ಗೆ ತನಿಖೆ ಮಾಡಿಸಿ, ಅದ್ರ ಬಗ್ಗೆ ಆರೋಪನ ನೀವು ಹೇಳ್ಬೇಕು ಹೊರತಲ್ಲಿ ಪೆನ್ಡ್ರೈವ್ ಯಾರು ಕೊಟ್ಟರು ಅನ್ನೋದು ನಿಮ್ಗೆ ಅಗತ್ಯನೇ ಇಲ್ಲ. ಎರಡನೇದಾಗಿ ಎಸ್ ಐ ಟಿಯಲ್ಲಿ ಇವತ್ತು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಎಸ್ ಐ ಟಿ ಅವರಿಗೆ ತನಿಖೆ ಮಾಡೋದಕ್ಕೆ ಆ ಪೆನ್ಡ್ರೈವ್ ಸೇರಿಸಿದ್ರೆ ಅದು ಮಾತ್ರ ಸಾಕಾಗಿತ್ತು. ಆದರೆ ಇವತ್ತು ಬಿ ಜೆ ಪಿ ಲೀಡ್ರು ಒಬ್ಬರು ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಯಾವುದೇ ಒಂದು ಸಬ್ಜೆಕ್ಟ್ ಎಸ್ ಐ ಟಿ ಕೊಟ್ಟಿದ ತಕ್ಷಣ ಸಿ ಬಿ ಐ ಕೊಡಬೇಕು ಒತ್ತಡ ಮಾಡೋರು. ಇವತ್ತು ಆ ಒತ್ತಡ ಇಲ್ಲ. ಬಿ ಜೆ ಪಿ ಸರ್ಕಾರದಲ್ಲಿ ಯಾವ ಮುಖಂಡರು ಈ ಸಬ್ಜೆಕ್ಟ್ನ, ಈ ಕೇಸ್ನ ಸಿ ಬಿ ಐ ಕೊಡಿ ಅಂದ್ಬಿಟ್ಟು ಯಾರು ಹೇಳ್ತಾ ಇಲ್ಲ. ಯಾಕೆ ಹೇಳ್ತಾ ಇಲ್ಲ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅವ್ರನ್ನು ನಾನು ಈ ಸದನದಲ್ಲಿ ಕೇಳ್ತೀನಿ, ಈ ಸಬ್ಜೆಕ್ಟು ಈ ಕೇಸ್ನ ಎಸ್ ಐ ಟಿ ತನಿಖೆ ಮಾಡ್ತಿರೋದು ಸರಿಯಾಗಿದೆಯಾ ಅಂತ ಅವರು ಸ್ಪಷ್ಟತೆ ಕೊಡಬೇಕು. ಅನೇಕ ಮೋರ್ ದೆನ್ ಎರಡು ಸಾವಿರದ ಎರಡು ಸಾವಿರಕ್ಕೂ ಹೆಚ್ಚಿನ ಕುಟುಂಬಗಳು ಇವತ್ತು ಕಷ್ಟದಲ್ಲಿದೆ, ಸಂಕಷ್ಟದಲ್ಲಿದೆ. ಅವರಿಗೆ ಕುಮಾರಸ್ವಾಮಿ ಆಗಲಿ, ರೇವಣ್ಣ ಅವರಾಗಲಿ, ದೇವೇಗೌಡರಾಗಲಿ ಅವರು ಸಮಾಧಾನ ಹೇಳ್ಬೇಕು. ಯಾಕೆ ನಾವು ದೇವೇಗೌಡರ ಬಗ್ಗೆ ಕೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ನಾವು ಕುಟುಂಬ ಬೇರೆ ಬೇರೆ ಆಗಿದ್ರಿ ಅಂತ ಕುಮಾರಸ್ವಾಮಿ ಹೇಳಿದ್ರು. ನಾವು ಕುಟುಂಬ ಬೇರೆ ಆಗಿದ್ರೆ, ರೇವಣ್ಣ ಅವ್ರ ಕುಟುಂಬ ಬೇರೆ ಆಗಿದ್ರೆ ಅಂದ್ಬಿಟ್ಟು. ಕುಟುಂಬ ಬೇರೆ ಆಗಿದ್ರೂ ನಿಮ್ಮ ಪಕ್ಷ ಒಂದೇ. ನೀವು ಯಾವ ಪಕ್ಷದಲ್ಲಿದ್ದೀರಾ? ಜೆ ಡಿ ಎಸ್ ಪಕ್ಷದಲ್ಲಿದ್ದೀರಾ? ಎಂ ಪಿ ಯಾರು? ಜೆ ಡಿ ಎಸ್ ಪಕ್ಷದವರು. ರೇವಣ್ಣ ಯಾರು? Ex minister. Revanna ಯಾರ ಮಗ? ದೇವೇಗೌಡರ ಮಗ. ನಾವು ದೇವೇಗೌಡರನ್ನೇ ಕೇಳ್ತೀವಿ, ಕುಮಾರಸ್ವಾಮಿನೇ ಕೇಳ್ತೀವಿ, ಜೆ ಡಿ ಎಸ್ ಪಕ್ಷದಲ್ಲಿರೋ ಎಲ್ಲ ನಾಯಕರಿಗೂ ನಾವು ಕೇಳ್ತೀವಿ. ಕುಮಾರಸ್ವಾಮಿ ಅವರು ನಿನ್ನೆ ಇಲ್ಲ ಮೊನ್ನೆ ಪ್ರತಿ ಪತ್ರಿಕಾಗೋಷ್ಠಿಯಲ್ಲಿ ಚಿಲ್ಲರೆಗಳು ಅಂತ ಹೇಳಿದ್ದಾರೆ, ಫೋರ್ ಟ್ವೆಂಟಿಗಳು ಅಂತ ಹೇಳ್ತಾ ಇದ್ದಾರೆ. ಡಿ ಕೆ ಬ್ರದರ್ಸು ಚಿಲ್ಲರೆಗಳು ಮತ್ತು ಫೋರ್ ಟ್ವೆಂಟಿ ಅಂದ್ಬಿಟ್ಟು. ಮೊನ್ನೆ ನಾವು ಫ್ರೀ ಕೊಡ್ತಾ ಇದ್ದೀವಿ, ಫ್ರೀ ಗ್ಯಾರಂಟಿ ಕೊಟ್ಟು ಜನರನ್ನ ದಾರಿ ತಪ್ಪಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ಕುಮಾರಸ್ವಾಮಿ ಅವರೇ, ನೋಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ಮಗ ದಾರಿ ತಪ್ತಾ ಇದ್ದಾನೆ, ನಿಮ್ಮ ಅಣ್ಣನ ಮಗ ದಾರಿ ತಪ್ತಾ ಇದ್ದಾನೆ, ನಿಮ್ಮ ಅಣ್ಣ ದಾರಿ ತಪ್ತಾ ಇದ್ದಾನೆ, ನಿಮ್ಮ ತಂದೆಯವರು ಇವತ್ತು ದಾರಿ ತಪ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನೀವೇ ಕಾರಣ. ಬಿ ಜೆ ಪಿಗೆ ಸೇರ್ಕೊಂಡಿದ್ದು ದಾರಿ ತಪ್ಪದಾಗಿದೆ, ಜೆ ಡಿ ಎಸ್ ಪಕ್ಷ ಬಿ ಜೆ ಪಿ ಸೇರ್ಕೊಂಡಿದೆ ಅಂತಂದರೆ ಅದು ದಾರಿ ತಪ್ಪಿದಾಗಿರೋದು. ಈ ಜನತೆಗೆ, ಕರ್ನಾಟಕ ಜನತೆಯನ್ನು ನೀವು ದಾರಿ ತಪ್ಪಿಸಬೇಡಿ. ಇವತ್ತು ಎರಡು ಸಾವಿರ ಜನ, ಎರಡು ಸಾವಿರ ಹೆಣ್ಮಕ್ಳ ಭವಿಷ್ಯ ಹಾಳಾಗ್ತಾ ಇದೆ. ಅವ್ರಿಗೆ ದಾರಿ ತಪ್ಪಿದಂಥ ಮಗ ಪ್ರಜ್ವಲ್ ರೇವಣ್ಣ. ಅವರು ದಾರಿ ತಪ್ಪಿದ್ದಕ್ಕೆ ಮುಖ್ಯ ಕಾರಣ, ಮುಖ್ಯ ಆರೋಪಿ ಬಂದು Prajwal Revanna. A one A two A one Revanna ಅವರಿದ್ದಾರೆ, ನಿಮ್ಮ ಅಣ್ಣ, ಸ್ವಂತ ಒಡ ಹುಟ್ಟಿದ ಅಣ್ಣ. ಈ ಥರ ಒಂದು ನೀಚ ಕೆಲಸದಲ್ಲಿ ಅವರು ಅವರನ್ನು ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ. ಅವ್ರು ಹೇಳಿ, ದಯಮಾಡಿ ನೀವೇ ಹೋಗಿ ಪೊಲೀಸ್ ಸರೆಂಡರ್ ಸರೆಂಡರ್ ಆಗ್ಬಿಡಿ ಅಂತ ಹೇಳಿ ಅವರಿಗೆ. ಆ ಥರ ಹೇಳಿದ್ರೆ ತುಂಬ ಒಳ್ಳೇದಾಗತ್ತೆ. ಪ್ರಜ್ವಲ್ ರೇವಣ್ಣ ಅವರು ಇವತ್ತು ಊರಲ್ಲಿ ಇಲ್ಲ, ಅವ್ರು ಬರೋದಕ್ಕೆ ಏಳು ದಿನ ಆಗತ್ತೆ ಅಂತ ಹೇಳಿದ್ರು. ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣ ಅವರೇ, ದಯಮಾಡಿ ನಿಮ್ಮ ಅಣ್ಣನ ಮಗನಿಗೆ ಹೇಳಿ, ನಿಮ್ಮ ಅಣ್ಣನ ಮಗ ನಿಮ್ಮ ಪಕ್ಷದಲ್ಲಿ ಒಬ್ಬ ಎಂ ಪಿಗೆ ಹೇಳಿ, ಇವತ್ತು ನೈಟೇ ಬಂದ್ಬಿಡಪ್ಪ, ನಿಮ್ಮ ಮೇಲೆ ಏನು ತಪ್ಪಿಲ್ಲಲ್ಲ, ನಿಜಾಂಶ ಒಳಗೆ ಬರ ಹೊರಗೆ ಬರುತ್ತೆ, ಸತ್ಯ ಆಚೆ ಬರುತ್ತೆ ಅಂದ್ಬಿಟ್ಟು ಪ್ರಜ್ವಲ್ ಎಲ್ಲೋ ಕೂತ್ಕೊಂಡು ಟ್ವಿಟರ್ ಆಗ್ತಾ ಇದ್ದಾನೆ. ಇಲ್ಲಿಗೆ ಬಂದು ಮಾಡಕ್ಕೆ ಹೇಳಿ, ಇಲ್ಲಿಗೆ ಬಂದು ಎಸ್ ಐ ಟಿ ಮುಂದೆ ಕೂತ್ಕೊಂಡು ನಿಜಾಂಶನ ಜನರಿಗೆ ತಿಳ್ಸಕ್ಕೆ ಹೇಳಿ, ನಾಲ್ಕು ಜನರಿಗೆ ಅದ್ರ ಬಗ್ಗೆ ಅರಿವು ಬರಲಿ. ಕುಮಾರಸ್ವಾಮಿ ಯಾವಾಗ ಹೇಳ್ತಾರೆ hit and run case, hit and run case ಅಂದ್ಬಿಟ್ಟು. ನಿಮ್ಮ ಅಣ್ಣನ ಮಗ ಹಿಟ್ ಅಂಡ್ ರನ್ ಕೇಸ್ ಇವತ್ತು ಹೊಡೆದ್ಬಿಟ್ಟು ಹೋಗ್ಬಿಟ್ಟಿರೋದು ಊರ್ಬಿಟ್ಟು. ಊರ್ಬಿಟ್ಟು ಹೋದ್ಮೇಲೆ ಮೊನ್ನೆ ಅಶೋಕ್ ಅನ್ನೋರು ಕೇಳ್ತಾರೆ, ನೀವೇನು ಕತ್ತೆ ಕಾಯ್ತಾ ಇದ್ದೀರಾ ಅಂತ. ಆ ಕತ್ತೆ ಓಡೋಯ್ತು. ಆ ಕತ್ತೆ ಓಡೋಗಿದ್ದಕ್ಕೆ ಕಾರಣ ಯಾರಪ್ಪ ಅಂತ ಹೇಳಿದ್ರೆ, ಅವರ ಪಕ್ಷದ ಹಿರಿಯ ಮುಖಂಡರು ಕತ್ತೆ ಓಡೋದಕ್ಕೆ ಅವಕಾಶ ಮಾಡಿಕೊಟ್ರು, ನಾವು ಮಾಡಿಕೊಟ್ಟಿಲ್ಲ.
ಇವತ್ತು ಹಾಸನ ಜನತೆ ಕುಮಾರಸ್ವಾಮಿ ಅವರಿಗೆ ಭಾಳ ಒಳು ಕೊಟ್ಟಿದ್ದಾರೆ, ಭಾಳ ಮರ್ಯಾದೆ ಇಟ್ಟಿದ್ದಾರೆ. ಆ ಜನರಿಗೆ ದೇವೇಗೌಡರಾಗಲಿ ಕುಮಾರಸ್ವಾಮಿ ಹೋಗಲಿ ಹೋಗಿ ಪತ್ರಿಕಾಗೋಷ್ಠಿ ಮಾಡಲಿ, ಜನರ ಮುಂದೆ ಮಾತಾಡಲಿ. ಆ ಜನರು ಎರಡು ಸಾವಿರ ಜನರು ಹೆಣ್ಮಕ್ಳಿಗೆ ಜೊತೆ ನಿಂತ್ಕೊಂಡು ಅವ್ರಿಗೇನು ಧೈರ್ಯ ತುಂಬಿಸ್ಬೇಕು ಅದನ್ನು ಮಾಡಲಿ, ನ್ಯಾಯ ಸಿಕ್ಕಲಿ ಅನ್ನೋದು. ಅದನ್ನು ಬಿಟ್ಟು ಬೆಂಗಳೂರು ಕೂತ್ಕೊಂಡು ಡಿ ಕೆ ಬ್ರದರ್ಸ್ ಹಿಂಗೆ ಮಾಡವ್ರೆ, ಡಿ ಕೆ ಸುರೇಶ್ ಅವ್ರು ಸರಿ ಇಲ್ಲ, ಇವ್ರು ಫೋರ್ ಟ್ವೆಂಟಿ ಅವ್ರು ಫೋರ್ ಅಂದ್ಬಿಟ್ಟು ಯಾವ ಫೋರ್ ಟ್ವೆಂಟಿ ಯಾರು ಫೋರ್ ಟ್ವೆಂಟಿ ಅಂತ ಹೇಳೋದು ಅಗತ್ಯ ಅರ್ಥ ಆಗ್ತಾಯಿಲ್ಲ ನನಗೆ. ಇದನ್ನು ಒಂದು ಒಳ್ಳೆಯ ಸ್ಥಾನದಲ್ಲಿದ್ದರು ಅವರು, ಮಾಜಿ ಮುಖ್ಯಮಂತ್ರಿ ಆಗಿದ್ದರು ಕರ್ನಾಟಕಕ್ಕೆ. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಡುವಂಥ ಮಾತಾಡುವಂಥ ಇದು ವಿಷಯನಲ್ಲ. ಅವರು ಅವರ ಜೊ ಅವರ ಒಂದು ಸ್ವಾಭಿಮಾನಕ್ಕೆ ಇದು ಧಕ್ಕೆ ಆಗೋದಿಲ್ಲ. ಮೊನ್ನೆ ಹನುಮಾನ್ ಚಾಲೀಸ್ ಅಂದ್ಬಿಟ್ಟು ಹಾಡು ಹಾಕಿದ್ರು ಅಂತ ಗಲಾಟೆ ಆಯಿತು. ಅವತ್ತು ಎಲ್ಲರೂ ಹೇಳಿದ್ದೇನಪ್ಪ ಅಂತ ಹೇಳಿದ್ರೆ, ಒಂದು ಹಿಂದೂ ಯುವಕನ ಮೇಲೆ ಅತ್ಯಾಚಾರ ಆಗ್ಬಿಡ್ತು ಅಂದ್ಬಿಟ್ಟು ತೇಜಸ್ವಿ ಸೂರ್ಯ ಆಗಲಿ, ಸಿ ಟಿ ರವಿ ಆಗಲಿ, ಶೋಭಾ ಕರಂದ್ಲಾಜೆ ಆಗಲಿ, ಯಡಿಯೂರಪ್ಪನಾಗಲಿ, ಬಿ ಜೆ ಪಿಯಲ್ಲಿ ಇದ್ದವ್ರು ಎಲ್ಲರೂ ಬಂದು ಪ್ರತಿಭಟನೆ ಮಾಡಿದ್ರು. ಅವರೆಲ್ರಿಗೂ ಒಂದು ಸ ಇವತ್ತು ನಾನು ಕರೆ ಕೊಡ್ತಾ ಇದ್ದೀನಿ. ಕಾಂಗ್ರೆಸ್ ಅಲ್ಪಸಂಖ್ಯಾತರ ಒಂದು ಕಮಿಟಿಯಿಂದ ನಾವು ಅವ್ರಿಗೆ ಕರೆ ಕೊಡ್ತಾ ಇದ್ದೀರಿ, ಬನ್ನಿ, ಇವತ್ತು ನಮ್ಮ ಹಿಂದೂ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಆ ಹಿಂದೂ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆಯಲ್ಲ, ಅದಕ್ಕೆ ನಾವು ಹೋರಾಟ ಮಾಡೋಣ. ಯಾವತ್ತು ಅಲ್ಪಸಂಖ್ಯಾತರ ಮೇಲೇ ನೀವು ಗೂಬೆ ಕೂರಿಸ್ಕೊಂಡು, ನಮ್ಮ ಮೇಲೇ ಚಾಡಿ ಹೇಳ್ಕೊಂಡು, ನಮ್ಮ ಮೇಲೇ ದೌರ್ಜನ್ಯ ಮಾಡಿಕೊಂಡು, ನಮ್ಮ ಮೇಲೇ ಕೋಮುಗಲಭೆಗಳು ಮಾಡಿಕೊಂಡು ನಮ್ಮನ್ನು ದಾರಿ ತಪ್ಪಿಸಿದ್ರಲ್ಲ, ಈಗ ಬನ್ನಿ, ಬಿ ಜೆ ಪಿ ಎಲ್ಲ ನಾಯಕರಿಗೂ ನಾವು ಕರೆ ಕೊಡ್ತಾ ಇದ್ದೀರಿ, ಬನ್ನಿ, ನಾವು ಹೋರಾಡ್ತಾ ಇದ್ದೀರಿ, ನಾವು ಈ ಹೋರಾಟವನ್ನು ಮಾಡ್ತೀರಿ. ಅಲ್ಪಸಂಖ್ಯಾತರು ನಾವು, ನಮಗೆ ಎಲ್ಲರೂ ಅಕ್ಕ ತಂಗಿ ಇದ್ದಂಗೆ, ಎಲ್ಲರೂ ಅಣ್ಣ ತಮ್ಮದಿದ್ದಂಗೆ. ನಾವು ಯಾವ ಥರ ಜನರು ಅಂತ ಹೇಳಿದ್ರೆ, ನನ್ನ ತಾಯಿನ ನಾನು ಗೌರವಿಸ್ಬೇಕಾದ್ರೆ ನಾನು ಪರರ ತಾಯಿನ ಗೌರವಿಸ್ತೀನಿ, ನನ್ನ ಪಕ್ಷದ ನನ್ನ ಜಾತಿನ ನಾನು ಗೌರವಿಸ್ಬೇಕಾದ್ರೆ ನಾನು ಪರರ ಜಾತಿನೂ ಪರರ ಪಕ್ಷನೂ ಗೌರವಿಸ್ತೀನಿ. ಆ ಥರ ನಾವು ಅಣ್ತಮ್ಮಂದ್ರಾಗಿ ಈ ದೇಶದಲ್ಲಿ ಹುಟ್ಟಿದ್ದೀರಿ, ನಾವು ಭಾರತೀಯರು. ಬನ್ನಿ, ಹಿಂದೂ ಹೆಣ್ಮಕ್ಳಿಗೆ ಹಾಸನದಲ್ಲಿ ಒಬ್ಬ ಕಿಡಿಗೇಡಿ, ಒಬ್ಬ ಅಯೋಗ್ಯ ಜನರನ್ನ ಯಾಮಾರಿಸ್ಕೊಂಡು ಆತನ ದೌರ್ಜನ್ಯ, ಒಬ್ಬ ದೌರ್ಜನ್ಯ ಮಾಡಿಸ್ಕೊಂಡು ಹೆಣ್ಮಕ್ಳನ್ನ ದಾರಿ ತಪ್ಪಿಸಿದಾನೆ, ಅವನ ಮೇಲೆ ಹೋರಾಟ ಮಾಡೋಣ ಅನ್ನೋದು ನಾವು ಮಾಡ್ತಾಯಿದ್ದೀರಿ. ನಮ್ಮ ಜೊತೆಗೆ ಬನ್ನಿ, ನೀವು ಸೇರ್ಕೊಳ್ಳಿ ಅಂದ್ಬಿಟ್ಟು. ಇವತ್ತು ಮುಖ್ಯವಾದ ಎ ಒನ್ ಆರೋಪಿ ರೇವಣ್ಣ ಅವರು, ಎ ಟು ಆರೋಪಿ ಪ್ರಜ್ವಲ್ ಅವರು, ಈ ದೇಶದ ಪ್ರಧಾನಮಂತ್ರಿ ಇವರಿಬ್ಬರಿಗೂ ಸಪೋರ್ಟ್ ಮಾಡಿದಂಥ ಮನುಷ್ಯ. ಇವತ್ತು ಅವರು ಬಾಯೇ ತೆಗೆಯಲ್ಲ. ನಮ್ಗೆ ಆಶ್ಚರ್ಯ ಅನ್ಸೋದಿಲ್ಲ. ಪ್ರಧಾನಮಂತ್ರಿ ಅವರು ಇದ್ರ ಬಗ್ಗೆ ಅಮಿತ್ ಶಾ ಆಗಲಿ ಪ್ರಧಾನಮಂತ್ರಿ ಮಾತಾಡಿಲ್ಲ ಅಂತ ನಮ್ಗೆ ಆಶ್ಚರ್ಯ ಅನ್ಸೋದಿಲ್ಲ. ಯಾಕಂತ ಹೇಳಿದ್ರೆ ಮಣಿಪುರಲ್ಲಾದ ಘಟನೆಗೆ ಅವ್ರು ಮಾತಾಡಿಲ್ಲ.
ಇದು ಯಾವ್ದು ಲೆಕ್ಕ ಅವ್ರಿಗೆ? ಮಣಿಪುರಲ್ಲಿ ಆದ ಘಟನೆಗೆ ಆರು ತಿಂಗಳು ಎಳೀತದೆ. ಹೆಣ್ಮಕ್ಳು ಸತ್ತೋದ್ರು, ಸಾಯಿಸ್ಬಿಟ್ರು, ಕೊಲೆ ಮಾಡಿದ್ರು, ಅವ್ರನ್ನ ನೇಕಡಾಗಿ ಪರೇಡ್ ಮಾಡಿಸಿದ್ರು. ಅವಾಗಲೇ ಅವ್ರನ್ನ ಏನಕ್ಕೂ ಅವ್ರನ್ನ ಅವ್ರನ್ನ ಕೇರ್ ಮಾಡ್ದಿರೋಂಥ ಪ್ರಧಾನಮಂತ್ರಿ ಇದ್ರ ಬಗ್ಗೆ ಮಾತಾಡ್ತಾರೆ ಅಂದ್ಬಿಟ್ಟು ನಮ್ಗೆ ಸ್ವಲ್ಪ ಭರವಸೆ ಇಲ್ಲ. ಆದರೆ ಕಾನೂನಿದೆ, ಕಾನೂನಿನ ನಮ್ಮ ಮೇಲೆ ಅವ್ರ ಮೇಲೆ ನಮಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಇವ್ರಿಗೆ ಶಿಕ್ಷೆ ಸಿಗತ್ತೆ ಅಂದ್ಬಿಟ್ಟು ನಮಗೆ ಒಂದು ನಂಬಿಕೆ ಇದೆ. ಇವತ್ತು ಅಪರಾಧಿಗಳನ್ನು ತಡೆಗಟ್ಟೋದು ಬಿಟ್ಟು ಕುಮಾರಸ್ವಾಮಿ ಅವರು ಪೆನ್ಡ್ರೈವ್ ಹಂಚಿದ್ದಾರೆ, ಪೆನ್ಡ್ರೈವ್ ಹಂಚಿದ್ಬಿಟ್ಟು ಊರೆಲ್ಲ ಹೇಳ್ಕೊಂಡ್ ಬರ್ತಾರೆ. ಪೆನ್ಡ್ರೈವಲ್ಲಿ ಮಾಡಿರೋ ಕೆಲಸ ಏನಿದೆ, ಪೆನ್ಡ್ರೈವ್ ವಿಡಿಯೋನ ರೆಕಾರ್ಡ್ ಮಾಡಿದಂಥ ಮನುಷ್ಯ ಯಾರು? ಆತನಿಗೆ ಬುದ್ಧಿ ಇಲ್ಲ. ಒಂದು ಆತ ಮಾಡಿರೋ ದೊಡ್ಡ ತಪ್ಪು ಹೆಣ್ಮಕ್ಳನ್ನ ಲೈಂಗಿಕವಾಗಿ ಬಳಸ್ಕೊಳ್ಳೋದು. ಎರಡನೇ ತಪ್ಪು ಅದನ್ನು ವಿಡಿಯೋ ಮಾಡಿರೋದು. ಮೂರನೇ ತಪ್ಪು ಅದನ್ನು ಪೆನ್ಡ್ರೈವ್ ಹಾಕಿ ಆತನು ಸ್ವಾರ್ಥಕ್ಕಾಗಿ ಇಟ್ಕೊಂಡು ಅವಾಗ ಅವಾಗ ಅವ್ರು ಬೆದರಿಸ್ತಾ ಇದ್ದಿದ್ದು. ಇದು ಮಾಡಿರೋ ತಪ್ಪು ಬಂದು ಪ್ರಜ್ವಲ್ ರೇವಣ್ಣ ಅವರು. ದಯಮಾಡಿ ಕುಮಾರಸ್ವಾಮಿ ಅವರು ಇದನ್ನು ಕಡೆಗಡವಾಗಿ ಖಂಡಿತವಾಗಿ ಅವರು ನಿಂತ್ಕೊಂಡು ಇದನ್ನು ಅವರೇ ಕಂಪ್ಲೇಂಟ್ ಕೊಡಬೇಕು. ಅವ್ರ ಪಕ್ಷದ ಒಂದು ವ್ಯಕ್ತಿ ಈ ಥರ ಕೆಲಸ ಮಾಡಿದೆ ಅಂತ ಹೇಳಿದ್ರೆ ಅವರೇ ಪೊಲೀಸಲ್ಲಿ ಕಂಪ್ಲೇಂಟ್, ಎಸ್ I T complaint ಕೊಟ್ಟು ಅವರೇ ಅವ್ರನ್ನ ತನಿಖೆಗೆ ಕರೆತರಬೇಕು. ಕಾಂಗ್ರೆಸ್ ಪಕ್ಷದಿಂದ ಅಲ್ಪಸಂಖ್ಯಾತರಿಂದ ನಾವಿವತ್ತು ಎಲ್ಲರೂ ಈ ಒಂದು ಘಟನೆಗೆ ಅವಮಾನಕ್ಕೆ ನಾವು ತುಂಬ ಏನು ಹೇಳ್ಬೇಕಂದ್ರೆ ಆ ಕುಟುಂಬಕ್ಕೆ ನಾವು ಧೈರ್ಯವನ್ನು ತುಂಬಿಸ್ತೀವಿ, ಆ ಕುಟುಂಬಕ್ಕೆ ನಾವು ಜೊತೆಗಿರ್ತೀವಿ ಅನ್ನೋ ಭರವಸೆಯಿಂದ ನ್ಯಾಯ ಸಿಗೋ ತನಕ ಈ ಹೋರಾಟವನ್ನು ನಾವು ಮುಂದುವರಿಸ್ತೀವಿ.
ಕರ್ನಾಟಕದಲ್ಲಿ
ಊಟ ಊಟ.
ಈ ಒಂದು ವಾರದಿಂದ ಒಂದು ಸುದ್ದಿ ಭಾಳ ಜೋರಾಗಿ ಬರ್ತಾ ಇದೆ. ಅದೇನಂದರೆ, ದೊಡ್ಡಗೌಡರು ಮೊಮ್ಮಗ ಪ್ರಜ್ವಲ್ ರೇವಣ್ಣ ಸುಮಾರು ಎರಡು ಸಾವಿರ ಜನ ಅಧಿಕ ಹೆಣ್ಣು ಮಕ್ಕಳನ್ನ ಲೈಂಗಿಕ ಕಿರುಕುಳ ಕೊಟ್ಟು ಅದನ್ನು ಪೆನ್ ಡ್ರೈವ್ನಲ್ಲಿ ರೆಕಾರ್ಡ್ ಮಾಡಿ, ಅವ್ರ ಡ್ರೈವರೇ ಹೇಳಿದ್ದಾರೆ ಇವಾಗ ಕಾರ್ತಿಕ್ ಅಂತ ಒಬ್ಬ, ರೆಕಾರ್ಡ್ ಮಾಡಿ ಟಾರ್ಚರ್ ಕೊಟ್ಟು ಪರಾರಿಯಾಗಿದ್ದಾರೆ. ಅದಕ್ಕೆ ಇವಾಗ ಅಮಿತ್ ಶಾ ಅವರು, ನಮ್ಮ ಅಶೋಕ್ ಅವರು ಇಬ್ಬರು ಸಿದ್ದರಾಮಯ್ಯ ಅವ್ರು ಓಡಿಸ್ಬಿಟ್ರು, ಸಿದ್ದರಾಮಯ್ಯ ಓಡಿಸ್ಬಿಟ್ರು ಅಂತ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಓಡಿಸೋಂಗಿದ್ದಿದ್ರೆ ನೀವು ಇದು ಕೊಡೋದು, ವೀಸಾ ಸ್ಟಾಂಪ್ ಆಗೋದೆಲ್ಲ ಸೆಂಟ್ರಲ್ನಿಂದ ತಾನೆ, ನೀವು ಹಿಡಿಬೋದಾಗಿದೆ ಐದು ನಿಮಿಷದಲ್ಲಿ. ನಮ್ಮ ಕಡೆ ಏನಕ್ಕೆ ಗೂಬೆ ಕೂರಿಸ್ತಾ ಇದ್ದೀರಾ? ನಮ್ಮ ಕರ್ನ ಭಾರತ ಬಂದ್ಬಿಟ್ಟು ಸರ್ವ ಜನಾಂಗದ ಶಾಂತಿಯ ತೋಟ, ಅದರಲ್ಲಿ ನಾವೆಲ್ಲ ಬಾಳ್ತಾ ಇದ್ದೀವಿ. ಅದರಲ್ಲಿ ನೀವು ಬಿ ಜೆ ಪಿಯಲ್ಲಿ ಸೇರಿಕೊಂಡು ನಿಮಗೆ ತಾಕತ್ತು ತುಂಬಿದೆ, ದುಡ್ಡು, ಹಣ ಬಲ, ತೋಳ್ಬಲ ಜಾಸ್ತಿಯಾಗಿ ನೀವು ಹೆಣ್ಮಕ್ಳನ್ನ ಬಳಸ್ತಾ ಇದ್ದೀರಿ. ನಿಮಗೆ ಒಳ್ಳೇದಾಗೋದಿಲ್ಲ.
ಇವತ್ತು ನಾವೆಲ್ಲ ಬಂಗಾರಪೇಟೆಯಿಂದ ಸಣ್ಣ ಮಟ್ಟದಲ್ಲಿ ಹೇಳಿ ಒಂದು ಇದು ಮಾಡ್ತಾ ಇದ್ದೀರಿ. ನಾಳೆ ದಿವಸ ಇದೇನಾಯ್ತು ಈಗ ಕಮ್ಮಿ ಆಗಿಲ್ಲ ಅಂದರೆ ಉಗ್ರ ಹೋರಾಟ ನಾವು ಮಾಡ್ತೀರಿ ಅಂತೇಳಿ ನಿಮ್ಗೆ ಎಚ್ಚರಿಸ್ತಾ ಇದ್ದೀರಿ. ನಮಸ್ಕಾರ.
ಈ ದಿವಸ ನಾವೆಲ್ಲ ಮೈನಾರಿಟಿಗೆ ಸೇರಿರೋದು ಏನಂದರೆ, ಕುಮಾರಸ್ವಾಮಿ ಅವರು ಅಣ್ಣನ ಮಗ ಅವರು ಏನೋ ಎರಡು ಸಾವಿರ ಹೆಣ್ಮಕ್ಳಿಗೆ ಇದು ಮಾಡಿದ್ದಾರೆ. ಆದರೆ ಕುಮಾರಸ್ವಾಮಿ ಅವರು ಮೊನ್ನೆ ಎಲೆಕ್ಷನಲ್ಲಿ ನಮ್ಮ ಅಣ್ಣನ ಮಗ ಇಲ್ಲ, ನನ್ನ ಮಗ ನನ್ನ ಮಗ ಅಂತ ಕಿಚ್ಚಾಡ್ತಾ ಇದ್ರು ಎಲೆಕ್ಷನ್ಗಳಲ್ಲಿ. ಈಗ ನೋಡಿದ್ರೆ ನಮ್ಗೆ ಅವ್ರ ಸಂಬಂಧನೇ ಇಲ್ಲ ಅಂತಾರೆ. ಅವ್ರು ಏನು ನಾಲ್ಗೆನೋ ಅರ್ಥನೇ ಆಗಲ್ಲ. ಅಂಥವ್ರಿಗೋಗಿ ಇದು ನಂಬಕ್ಕಾಗುತ್ತಾ? ಹೆಣ್ಮಕ್ಳು ಬಾ ಇದು ನೋಡ್ತೀರಾ, ನನ್ನ ಮಗನೇ ಇಲ್ಲ, ನಮ್ಮ ಅಣ್ಣನೇ ಇಲ್ಲ, ನಮ್ಮ ಕಾಂದನೇ ಇಲ್ಲ ಅಂತ ಹೇಳ್ತಾರೆ. ಮೊನ್ನೆ ಎಲೆಕ್ಷನ್ ಮುಂದೆ ಬಂದು ಮೋದಿಯವರಿಗೆ ಉಲ್ಟಾ ಸೀದಾ ಹೇಳಿದ್ರು, ಎಲ್ಲ ನಿಮ್ಗೆ ಗೊತ್ತು. ಈಗ ಬಂದ್ಬಿಟ್ಟು ಮೋದಿಗೋಸ್ಕರನೇ ನಾವು ಓಡಾಡ್ತಾ ಇರೋದು, ಮೋದಿಗೇನೆ ನಾವು ಓಟ್ ಹಾಕ್ಸ್ತಾ ಇರೋದು ಅಂತಾರೆ. ಒಂದು ಅವ್ರಿಗೆ ಒಂದು ದೊಡ್ಡ ಸ್ಥಾನ ಅನ್ನೋದೇ ಇಲ್ಲ. ಯಾಕಂದರೆ ಇಲ್ಲಿ ಒಂದು ಮಾತು, ಅಲ್ಲಿ ಒಂದು ಮಾತು, ಮಾತಿಗೆ ಬೆಲೆನೇ ಇಲ್ಲ ಅವ್ರಿಗೆ. ಅವ್ರು ಏನು ಮನುಷ್ಯ ಅಂತ ನಮಗೂ ಅರ್ಥನೇ ಆಗಲ್ಲ. ತಟ್ತಾರೆ ಹಂಗೆ, ನಮ್ಮ ಅಣ್ಣನ ಮಗ ಇಲ್ಲ ನನ್ನ ಮಗ ಅಂತ. ಈಗ ಎರಡು ಮೂರು ದಿವಸದಲ್ಲಿ ಅಣ್ಣನಿಲ್ಲ ಮಗನಿಲ್ಲ, ಯಾರೋ ಗೊತ್ತೇ ಇಲ್ಲ ಅಂತಾರೆ. ಅಂಥವ್ರಿಗೆ ಹೆಂಗೆ ನಂಬೋದು ಹೇಳಿ ನಾವು ಜನಗಳು? ನಮ್ಮ ಆರು ಆರು ಕೋಟಿ ಜನ ಅಲ್ವಾ ನಮ್ಮ ಕರ್ನಾಟಕದಲ್ಲಿ, ಅವ್ರಿಗೆ ಹೆಂಗೆ ನಂಬೋದು ನಾವು? ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿಂದ್ರು ಎಲ್ಲರೂ ಎಲ್ಲ ಕ್ಯಾಸ್ಟ್ ನಾವು ಒಂದೇ ಇರೋದು, ಎರಡೇ ಜಾತಿ, ಒಂದು ಹೆಣ್ಣು ಒಂದು ಗಂಡು. ನಾವು ಏನೇನೋ ಮಾಡ್ಕೊಂಡಿದ್ದೀರ ಎಲೆಕ್ಷನ್ಗೋಸ್ಕರ, ಅದು ಬಿಡಿ. ಆದರೆ ನಮ್ಮ ಹೆಣ್ಮಕ್ಳು ತಾನೇ ಅದು, ನಮ್ಮ ಅಕ್ಕ ತಂಗಿರ ತಾನೇ. ಅಂಥವ್ರಿಗೆ ಅವಮಾನ ಆಗಿದ್ರೆ ನಾವು ಬಿಟ್ಕೊಡಲ್ಲ, ಬಿಡಲ್ಲ. ಇದರಲ್ಲಿ ಏನಾನ ಇದಾಗಿದ್ರೆ ನನ್ನ ಮಾತಲ್ಲಿ ಕ್ಷಮಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.